Hi friends, welcome to my channel. ನಾನು ನಿಮ್ಮ ನಿಂಗು ಕೋರಿ. ಇವತ್ತು ನಾನು ಮಹಾರಾಷ್ಟ್ರದ ನಾಸಿಕ್ ಆ, ಪ್ರದೇಶದಲ್ಲಿದ್ದೀವಿ. ಇವತ್ತು ಇಲ್ಲಿ ತ್ರಿವೇಣಿ ಸಂಗಮ ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀವಿ. ನಿಮ್ಮೆಲ್ಲರ ಜೊತೆ ವಿಡಿಯೋನ ಶೇರ್ ಮಾಡ್ತೀನಿ ನಾನು. ಆ, ಇದು ಆ, ಈ ನಾವೇನು ಜ್ಯೋತಿರ್ಲಿಂಗ ಅಂತ ಹೇಳ್ತೀವಲ್ಲ, ತ್ರಯಂಬಕೇಶ್ವರ, ನಮ್ಮ ಗೋದಾವರಿ ಗೋದಾವರಿ ನದಿ ಹುಟ್ಟಿದ ಜಾಗ. ಇಲ್ಲಿ ಮೂರು ನದಿಗಳ ಸಂಗಮವಾಗುತ್ತೆ. ಗೋದಾವರಿ, ವರುಣ, ಅರುಣ ಅಂತ ಮೂರು ನದಿ ಸಂಗಮವಾಗುತ್ತೆ. ತುಂಬ ಜನ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಇದು ಮಹಾರಾಷ್ಟ್ರದ ನಾಸಿಕ್ದಲ್ಲಿದೆ. ನೋಡಿ, ಇಲ್ಲಿ ತುಂಬ ಹಳೇದಾದ ದೇವಸ್ಥಾನ. ಆ, ಎಲ್ಲ ಶಿವಾಜಿ ಕಾಲದ ದೇವಸ್ಥಾನಗಳಿದೆ ಇಲ್ಲಿ. ನಾವು ಶಿರಡಿಯಿಂದ ಡೈರೆಕ್ಟಾಗಿ ಇಲ್ಲಿಗೆ ಬಂದ್ವಿ. ಇಲ್ಲಿಂದ ನೀವು ಒಂದು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ಹೋದರೆ ನಿಮಗೆ ಗೋದಾವರಿ ಉಗಮ ಸ್ಥಾನ ಸಿಗುತ್ತೆ. ಅದು ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ. ಹ್ಮ್, ಅಲ್ಲಿ ಬ್ರಹ್ಮಗಿರಿ ಬೆಟ್ಟ ಇದೆಯಲ್ಲ, ಅಲ್ಲಿ ಗೋದಾವರಿ ನದಿ ಹುಟ್ಟುತ್ತೆ. ಈ ಗೋದಾವರಿ ನದಿ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಆಂಧ್ರ ಮೂಲಕ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ನೋಡಿ, ಪುಣ್ಯಕ್ಷೇತ್ರದಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾರೆ. ನೀವು ಈ ಕಡೆ ಬಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೃಷ್ಣ, ಮಲಪ್ರಭಾ, ಘಟಪ್ರಭಾ ಹೇಗೆ ಕ ಸಂಗಮದಲ್ಲಿ, ಕೂಡಲ ಸಂಗಮದಲ್ಲಿ ಬಸವಣ್ಣನವರ ಐಕ್ಯ ಸ್ಥಳದಲ್ಲಿ ಹೇಗೆ ಸಂಗಮವಾಗುತ್ತೋ ಅದೇ ಥರ ಇದು ಕೂಡ ಆ, ಇಲ್ಲಿ ಸಂಗಮವಾಗುತ್ತೆ. ಸೂಪರ್ ಆಗಿದೆ ನೋಡಕ್ಕೆ ಮಾತ್ರ. ಮಳೆ ಬೇರೆ ಬರ್ತಾ ಇದೆಯಲ್ಲ. ಇಲ್ಲಿ ಇಳಿದು ನದಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡುವವರು ಇಲ್ಲಿ ಇಳಿದು ಮಾಡ್ತಾರೆ. ಹ್ಮ್. ಇಲ್ಲಿ ಜಾಸ್ತಿ ಜನ ಬರೋರು ಆ, ಮಹಾರಾಷ್ಟ್ರದಿಂದ ಬರ್ತಾರೆ. ನೋಡಿ, ನದಿಯಲ್ಲಿ ಇದು ತ್ರಿವೇಣಿ ಸಂಗಮವಾಗಿರೋದ್ರಿಂದ ಹ್ಮ್, ಎಲ್ಲ ಕಡೆ ನದಿಯಲ್ಲಿ ಸ್ನಾನ ಮಾಡೇ ಮಾಡ್ತಾರೆ ಜನ. ನೋಡಿ, ಅಲ್ಲಿ ಮಧ್ಯದಲ್ಲಿ ಇದೆಯಲ್ಲ, ಅಲ್ಲಿ ಈ ತ್ರಿವೇಣಿ ಸಂಗಮ, ಅರುಣ, ವರುಣ, ಗೋದಾವರಿ. ಸಾವಿರದ ನಾಲ್ಕುನೂರ ಅರವತ್ತ್ನಾಲ್ಕು ಕಿಲೋಮೀಟ್ರು. ಭಾರತ ದೇಶದ ಎರಡನೆಯ ಅತಿ ಉದ್ದವಾದ ನದಿ ಗೋದಾವರಿ. ಭಾರತ ದೇಶದ ಟೆನ್ ಪರ್ಸೆಂಟ್ ಭೂಮಂಡಲವನ್ನು ಆ, ಈ ಗೋದಾವರಿ ನಾ ನದಿ ಆವರಿಸಿದೆ ಅಂತ ಆ, ಹೇಳ್ತಾರೆ. ಈ ಆಂಧ್ರದ ಜನರಿದಾರಲ್ಲ, ಈ ಗೋದಾವರಿ ನದಿಯನ್ನು ಆ, ಇಲ್ಲಿ ನೋಡಿ, ಇಲ್ಲಿ ಆ, ಪುಷ್ಪಗುಚ್ಛವನ್ನು ಇಟ್ಟಿದ್ದಾರೆ. ಅಲ್ಲೇ ಅಲ್ಲೇ ನದಿ ದಡದಲ್ಲಿ ಆ, ಶಿವನ ಲಿಂಗಗಳನ್ನು ಇಟ್ಟಿದ್ದಾರೆ. ಅದ್ರಗಡೆ ಎದುರುಗಡೆ ನಂದಿಗಳನ್ನು ಇಟ್ಟಿದ್ದಾರೆ. ಹ್ಮ್.
ಓಕೆ ಫ್ರೆಂಡ್ಸ್, ಈ ಕಡೆ ಬಂದರೆ ಖಂಡಿತ ಎಲ್ಲರೂ ಇಲ್ಲಿಗೆ ಬಂದು ಹೋಗಿ. ಇಲ್ಲಿಂದ ನೀವು ತ್ರಯಂಬಕೇಶ್ವರ ಹೋಗ್ಬೋದು. ಅಲ್ಲಿ ಪ್ರಪಂಚದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗವು ಕೂಡ ಒಂದಿದೆ. ಅಲ್ಲಿಗೆ ಹೋದಿ ಮತ್ತು ಆಮೇಲೆ ನೀವು ಶಿರಡಿಗಾದರೂ ಹೋಗ್ಬೋದು. ಶಿರಡಿಯಿಂದ ಮತ್ತು ನೀವು ಮುಂಬೈ ಹೋಗಿ ಆ ಕಡೆ ಕರ್ನಾಟಕಕ್ಕೆ ಹೋಗ್ಬೋದು. ಇದು ಜ್ಯೋತಿರ್ಲಿಂಗದಲ್ಲಿ ಹುಟ್ಟಿರ್ತಕ್ಕಂಥ ಗೋದಾವರಿ ನದಿ ಹರಿ ಹರಿದು ಬಂದು ಮುಂದೆ ಆಂಧ್ರಕ್ಕೆ ಹೋಗುತ್ತದೆ ಇಲ್ಲಿ. Okay friends, thank you, bye.